ಫೈಂಡ್ ಔಟ್ ಮಾಡ್ತಾರೆ. ಅವರು ಇದ್ದಾರೆ ಅಂದರೆ ಮತ್ತೆ ಸೇರಿಸ್ಕೊಳ್ತಾರೆ, ಅದರಲ್ಲೇನಿದೆ. ಅವರು ಇದ್ದಾರೆ ಅಂತೇಳಿ ಕಂಪ್ಲೇಂಟ್ ಬಂದಾಗ ಕಂಪ್ಲೇಂಟಲ್ಲಿ ಅವ್ರ ಹೆಸರಿದ್ದು, ಕಂಪ್ಲೇಂಟು ಕೊಡೋರು ಯಾರು ಕೊಟ್ಟಿದ್ದಾರೆ ಅವ್ರ ಹೆಸರನ್ನು ಕೊಟ್ಟಿದ್ದರೆ ಖಂಡಿತವಾಗಿ ಸೇರಿಸ್ಕೊಳ್ತಾರೆ.
ಈ ಪ್ರಕರಣ
ಒಂದು ವೇಳೆ ಈಗ ಇನ್ವೆಸ್ಟಿಗೇಷನ್ ಮಾಡುವಾಗ ಅವ್ರ ಹೆಸರು ಬಂದರೆ ಸೇರಿಸ್ಕೊಳ್ತಾರೆ.
ಸರಿ, ಬಾಗಪ್ಪ ಹರಿಜನ ಹತ್ಯೆ ವಿಚಾರವಾಗಿ ಏನು ಯಾವ ರೀತಿ ತನಿಖೆ?
ಅದೇನೋ ಗೊತ್ತಿಲ್ಲ, ಡೀಟೇಲ್ಸ್ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಅವ್ರನ್ನ ಅವ್ರ ಮೇಲೆ ಅನೇಕ ಸಾರಿ ಪ್ರಯತ್ನ ಆಗಿತ್ತು, ಅವರ ಗುಂಪುಗಳಲ್ಲೇ ಏನೋ ಆಗಿದೆ ಅಂತ ಮೇಲ್ನೋಟಕ್ಕೆ ಹೇಳ್ತಿದ್ದಾರೆ. ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಯಾರಾದ್ರು ವಶಕ್ಕೆ ಪಡೆಯುವಂಥದ್ದು ಏನಾದ್ರು ಆಗಿದೆ?
ಇಲ್ಲ, ಇನ್ನೂ ಅದು ಆಗಿಲ್ಲ, ಅರೆಸ್ಟ್ ಮಾಡಿಲ್ಲ ಯಾರನ್ನು, ಮಾಡ್ತಾರೆ.
ಏನಾದ್ರು ಸ್ಟ್ರಾಂಗ್ ಆಗಿ ಅಂದರೆ ಮತ್ತೆ ಯಾರಾದ್ರು ಆಫೀಸರ್ಗಳು ನೇಮಕ ಮಾಡುವಂಥದ್ದು ಅಥವಾ ಏನು ಟೀಮ್ ಆ ಥರ ರಚನೆ ಮಾಡುವಂಥದ್ದು?
ಇಲ್ಲ, ಖಂಡಿತವಾಗಿ ಮಾಡ್ತಾರೆ.
ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಗಮನ ಸೆಳೀತಾ ಇತ್ತು ಆ ಭಾಗದಲ್ಲಿ ಭೀಮಾ ತೀರ ಅಂತ ಹೇಳ್ಬಿಟ್ಟು.
ಅದೆಲ್ಲ
ಹಾಗಾಗಿ
ಇಲ್ಲ, ಭಾಳ ಸೀರಿಯಸ್ ಆಗಿ ತಗೊಳ್ತೀವಿ ಅದನ್ನು. ಯಾಕೆಂದರೆ ಅದು ಹಳೆ ವೈಷಮ್ಯ ಇದೆಲ್ಲ ಇದೆ. ಮತ್ತು ಅವರು ಕೂಡ ಅವನು ರೌಡಿ ಅನ್ನೋದು ಮೊದಲಿನಿಂದನೂ ಕೂಡ ಗೊತ್ತಾದ ವಿಷಯನೇ. ಹಾಗಾಗಿ ಅದನ್ನು ಸೀರಿಯಸ್ ಆಗೇ ತಗೊಳ್ತಾರೆ. ಮತ್ತು ಮೈಸೂರಿನ ಪ್ರಕರಣ ಕೂಡ, ಉದಯಗಿರಿದು ಪೊಲೀಸ್ ಸ್ಟೇಷನ್ದು ಕೂಡ ಯಾರ್ದು ಮುಲಾಜಿಲ್ದೇನೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಪೊಲೀಸ್ ಸ್ಟೇಷನ್ಗೆ ಕಲ್ಲೊಡಿತಾರೆ, ಪೊಲೀಸ್ ಸ್ಟೇಷನ್ಗೆ ಜಖಮ್ ಮಾಡ್ತಾರೆ ಅಥವಾ ಕಾರ್ಗಳು ಜಖಮ್ ಮಾಡ್ತಾರೆ. ಅದೆಲ್ಲ ಮಾಡಿದಾಗ ಅವರನ್ನ ಸುಮ್ಮನೆ ಬಿಡೋದಕ್ಕಾಗೋದಿಲ್ಲ. ಕಠಿಣವಾದ ಕ್ರಮ ತಗೊಂಡೇ ತಗೊಳ್ತೀವಿ. ಅವ್ರು ಯಾರು ಕಲ್ಪ್ರಿಟ್ಸ್ ಇದ್ದಾರೆ, ಈಗ ಐಡೆಂಟಿಫೈ ಮಾಡಿದ್ದಾರೆ ವಿಡಿಯೋ ಅವರ ಕ್ಯಾಮರಾದಲ್ಲಿ, ಅವ್ರನ್ನ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ ನಾನು.
ಇದೆಲ್ಲ ಪೂರ್ವ ನಿಯೋಜಿತ ಅನ್ಸುತ್ತೆ ಸರ್, ಯಾಕಂದ್ರೆ CC ಕ್ಯಾಮ್ರಾಗಳನ್ನೆಲ್ಲ ಬೇರೆ ಕಡೆ ಡೈವರ್ಷನ್ ಮಾಡಿ ಕಲ್ಲೆಸೆತ ಅಂತದೆಲ್ಲ ಮಾಡಿದ್ದಾರೆ.
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಟ್ ನಮಗೆ ಸಿಕ್ಕಿರ್ತಕ್ಕಂಥ ಫುಟೇಜಸ್ ಅಲ್ಲಿ ಯಾರ್ಯಾರನ್ನು ಐಡೆಂಟಿಫೈ ಮಾಡಿದ್ದಾರೆ, ಈಗ ಐಡೆಂಟಿಫೈ ಮಾಡಿದ್ದಾರೆ, ಅವ್ರನ್ನೆಲ್ಲ ಸೆಕ್ಯೂರ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಸರ್, ಇನ್ನೊಂದು ಕಡೆ ಪೊಲೀಸರು,
ನಾನು ಬಹಳ ಕಠಿಣವಾಗಿ ತಗೋಬೇಕು ಅಂತಾನೆ ಸೂಚನೆ ಕೊಟ್ಟಿದ್ದೇನೆ.
ಆ ಪೊಲೀಸ್ನವ್ರದ್ದು ಏನಾದ್ರು ವೈಫಲ್ಯ ಏನಾದ್ರು ಕಂಡು ಬಂದಿದೆ ಸರ್? ಏಕಾಏಕಿ ಸ್ಟೇಷನ್ಗೆ ಮುತ್ತಿಗೆ ಹಾಕೋಬಿಟ್ಟಕ್ಕೆ
ವೈಫಲ್ಯ ಇಲ್ಲ. ಅವನನ್ನು ಕರ್ಕೊಂಡು ಬಂದಿದ್ದಾರೆ ಅಂತೇಳಿ ಅವರು ನಮಗೆ ಅವನ್ನ ಹ್ಯಾಂಡ್ ಓವರ್ ಮಾಡಿ ನಾವು ಬುದ್ಧಿ ಕಲಿಸ್ತೀವಿ ಅಂತ ಹೇಳಿದ್ರೆ ಅದು ಕಾನೂನು ಅವ್ರ ಕೈಗೆ ಕೊಡೋಕ್ಕಾಗುತ್ತಾ?
ಆ ಥರ.
ಅದಕ್ಕೋಸ್ಕರ ಅವರು ಇಮಿಡಿಯೇಟ್ ರಿಯಾಕ್ಟ್ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ರಿಯಾಕ್ಟ್ ಮಾಡೋವಂಥದ್ದು ಅವ್ರಿಗೇನಿದೆ, ಅವ್ರ ಕಾನೂನು ಕೈಗೆ ತಗೊಳಕ್ಕಾಗುತ್ತಾ? ಪೊಲೀಸಿಗೆ ಹೇಳಬೇಕಿತ್ತು, ಅವರು ಏನಾದರೂ ಹೇಳೋದಿದ್ರೆ ಪೊಲೀಸಿಗೆ ಹೇಳಬೇಕಿತ್ತು. ಅವ್ರು ನಮ್ಮ ಕೈ ಕೊಡಿ ಅವನನ್ನ ನಾವು ಬುದ್ಧಿ ಕಲಿಸ್ತೀವಿ ಅಂತಂದರೆ ಇವ್ರ ಕಾನೂನು ಇವ್ರ ಕೈಗೆ ಕಾನೂನು ಕೊಡೋಕ್ಕಾಗುತ್ತಾ? ಅದಕ್ಕೋಸ್ಕರ ನಾವು ಈಗ.